ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ಮುಂದುವರೆದಿದೆ. D K Shivakumar big warning ಅನ್ನ ಕೊಟ್ಟಿದ್ದಾರೆ. ಆದರೆ ಕದನ ನಿಲ್ಲುವ ಲಕ್ಷಣ ಕಾಣಿಸ್ತಾ ಇಲ್ಲ. ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟ ಹಾಗೆ D K Shivakumar big warning ಅನ್ನ ಕೊಟ್ಟಿದ್ದಾರೆ. ಬಾಯಿಗೆ ಬೀಗ ಹಾಕೊಂಡಿರ್ಬೇಕು, ಇಲ್ಲದಿದ್ರೆ ನೋಟಿಸ್ ಅನ್ನ ಕೊಡ್ತೀನಿ ಅಂತ ಕೂಡ dk shivakumar ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರು ಆಗಿರ್ತಕ್ಕಂಥ dk shivakumar ಕೊಟ್ಟಿರ್ತಕ್ಕಂಥ ಎಚ್ಚರಿಕೆ ಇದು. ಡಿಸಿಎಂ ಸಿಎಂ ಹುದ್ದೆ ಬಗ್ಗೆ ಚರ್ಚೆ ಇಲ್ಲ, ಎಲ್ಲರೂ ಸುಮ್ಮನಿರಬೇಕು, ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಯಾವ ರೆಕಮೆಂಡೇಶನ್ನ ಅವಶ್ಯಕತೆ ಇಲ್ಲ ಅಂತ ಕೂಡ dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು, ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ ಮಾತನಾಡಿದ್ದೇವೆ, ಪಕ್ಷದ ಹಿತದೃಷ್ಟಿಯಿಂದ ತೀರ್ಮಾನಕ್ಕೆ ಬಂದಿದ್ದೇವೆ, ಎಲ್ಲರೂ ಬಾಯಿಗೆ ಬೀಗ ಹಾಕಿಕೊಂಡು ಇರಿ ಅಂತ ಕೂಡ dk shivakumar ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಚಂದ್ರಶೇಖರ ಸ್ವಾಮೀಜಿ ಬಗ್ಗೆ ಕೂಡ ಮಾತನಾಡಿದ್ದಾರೆ dk shivakumar ಅವರು. ಸ್ವಾಮೀಜಿ ನನ್ನ ಮೇಲಿನ ಅಭಿಮಾನದಿಂದ ಮಾತನಾಡಿದ್ದಾರೆ, ಶಾಸಕರು ಸೇರಿ ಯಾರೇ ಮಾತನಾಡಿದ್ರು ನೋಟಿಸ್ನ ಎಚ್ಚರಿಕೆಯನ್ನ ನಾನು ಕೊಡ್ತೀನಿ ಅಂತ ಕೂಡ dk shivakumar ಹೇಳಿರುವಂತದ್ದು.
ಯಾವ ಡಿ ಸಿ ಎಂ ಚರ್ಚೆನೂ ಇಲ್ಲ, ಯಾವ ಚೀಫ್ ಮಿನಿಸ್ಟರ್ ಪ್ರಶ್ನೆ ಇಲ್ಲ. ಸ್ವಾಮಿಗಳು ಅಭಿಮಾನದ ಮೇಲೆ ನನ್ನ ಬಗ್ಗೆ ಮಾತಾಡಿರ್ಬೋದು ಅಷ್ಟೇ. ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ, ಯಾವ ರೆಕಮೆಂಡೇಷನ್ನು ನನಗೆ ಅವಶ್ಯಕತೆ ಇಲ್ಲ. ನಾವು ಮಾಡಿರೋ ಕೆಲಸಕ್ಕೆ ನಮ್ಮ ಪಾರ್ಟಿ ಹೈಕಮಾಂಡು ತೀರ್ಮಾನ ಮಾಡ್ತದೆ. ನಾನು, ಖರ್ಗೆ ಸಾಹೇಬರು, ಸಿ ಚೀಫ್ ಮಿನಿಸ್ಟ್ರು ಸಿದ್ದರಾಮಯ್ಯ ಸಾಹೇಬರು, ನಾನು ಎಲ್ಲ ಕೂತ್ಕೊಂಡು ನಾವೇನೋ ನಮ್ಮದೇನೋ ನಾವು ಪಕ್ಷದ ಹಿತದೃಷ್ಟಿಯಿಂದ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಹೈಕಮಾಂಡಲ್ಲಿ. ಸೊ ಯಾರು ಯಾವ ಎಮ್ ಎಲ್ ಎನೂ ಮಾತಾಡೋದು ಅವಶ್ಯಕತೆ ಇಲ್ಲ, ಯಾವ ಮಂತ್ರಿನೂ ಮಾಡೋದು ಅವಶ್ಯಕತೆ, ಯಾವ ಸ್ವಾಮಿಗಳ ಅವಶ್ಯಕತೆ ಇಲ್ಲ. ಅವ್ರ ಆಶೀರ್ವಾದ ಇದ್ದರೆ ದೇವ್ರ ಒಳಗಡೆಯಿಂದನೇ ಅವ್ರ ಅರಸ್ಲಿ ಸಾಕು. ಅಷ್ಟು ಬಿಟ್ಟರೆ ದಯವಿಟ್ಟು ಇಲ್ಲಿಗೆ ಮುಗಿಬೇಕು. ನನಗೆ ಈ ಸಿ ಎಂ ವಿಚಾರ ಪಬ್ಲಿಕ್ಕಲ್ಲಿ, ಮಾಧ್ಯಮದಲ್ಲಿ ಡೆಪ್ಟಿ ಸಿ ಎಂ ವಿಚಾರ ಯಾವ ಮಂತ್ರಿ ಆಗಲಿ ಮಾಡೋಂಥ ಅವಶ್ಯಕತೆ ಇನ್ನು ನಾನು ಹೇಳ್ತೀರಲ್ಲ, ಎ I C C ಅವರಲ್ಲಿ ನಾನಾಗಲಿ ವಿಧಿ ಇಲ್ಲದೆ ನೋಟಿಸ್ ಕೊಡಬೇಕಾದಂಥ ಅನಿವಾರ್ಯತೆ ಯಾರಾದರೂ ನಮ್ಮ ಶಾಸಕರಾಗಲಿ ಯಾರೇ ಆಗಲಿ ಪ್ರಸ್ತಾವನೆ ಮಾಡಿದ್ರೆ ನಮ್ಮ ಪಾರ್ಟಿಯವರು, ನಾನು ವಿಧಿ ಇಲ್ಲದೆ ನಾನು ಶಿಸ್ತಿನ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. ಪಾರ್ಟಿಗೆ ಶಿಸ್ತು ಇಂಪಾರ್ಟೆಂಟ್. ಶಿಸ್ತಿಲ್ಲ ಅಂದರೆ ಯಾರೂ ಇಲ್ಲ. ಪಕ್ಷ ತರಬೇಕಾದ್ರೆ ಎಷ್ಟು ಶ್ರಮ ಪಟ್ಟಿದ್ದೀವಿ, ಏನು ಮಾಡಿದ್ವಿ ಅಂತ ನಮ್ಗೆ ಗೊತ್ತಿದೆ. ಇವತ್ತು ಇವ್ರು ಯಾರು ಏನು ಮಾತಾಡೋಂಥ ಅವಶ್ಯಕತೆ ಇಲ್ಲ. ನಾನು ಪಕ್ಷದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಬಾಯಿನ ಬೀಗ ಹಾಕೊಂಡಿದ್ರೆ ಪಕ್ಷಕ್ಕೆ ಒಳ್ಳೇದು ಮಾಡಿದೆ.
ಇನ್ನು ಅಣ್ಣ ವಾರ್ನಿಂಗ್, ತಮ್ಮ ಫುಲ್ ಫೈರಿಂಗ್. ಅಣ್ಣನ ವಾರ್ನಿಂಗು ಕೂಡ ಸೈಲೆಂಟ್ ಆಗದ DK Suresh. ಅಧಿಕಾರದ ಆಸೆ ಇದ್ದರೆ ಮತ್ತೆ ಚುನಾವಣೆಗೆ ಹೋಗಿ ಅಂತ ಹೇಳಿದ್ದಾರೆ. ಒಂದು ಕಡೆ ಅಣ್ಣ ವಾರ್ನಿಂಗ್ ಕೊಟ್ಟಿದ್ದಾರೆ, ಯಾರೂ ಮಾತನಾಡಬಾರ್ದು, ಬಾಯಿಗೆ ಬೀಗವನ್ನು ಹಾಕಿಕೊಂಡಿರಬೇಕು ಅಂತ ಹೇಳಿ. ಆದ್ರೆ ತಮ್ಮ ಮಾತ್ರ ಸೈಲೆಂಟ್ ಆಗ್ತಾ ಇಲ್ಲ, ಅಣ್ಣನ ವಾರ್ನಿಂಗ್ಗೂ ಕೂಡ ಸೈಲೆಂಟ್ ಆಗ್ತಾ ಇಲ್ಲ DK Suresh ಅವರು. ಅಧಿಕಾರದ ಆಸೆ ಇದ್ದರೆ ಹೋಗಿ ಮತ್ತೆ ಚುನಾವಣೆಯನ್ನು ಎದುರಿಸಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಮುದಾಯವಾರು ಪ್ರಾದೇಶಿಕವಾರು ಪ್ರಾತಿನಿಧ್ಯವನ್ನ ಕೊಡಬೇಕು, ಬೇಡಿಕೆ ಇಟ್ಟವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗಿ ಗೆದ್ದು ಬರಲಿ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ D K Suresh. K N Rajanna ಹೇಳಿಕೆಗೆ DK Suresh ಕೊಟ್ಟಿರ್ತಕ್ಕಂಥ ತಿರುಗೇಟಿದು.
ಇನ್ನ ಮೂವತ್ಮೂರು ಸಚಿವರನ್ನು ಡಿ ಸಿ ಎಂ ಮಾಡುವಂತಹ ಅಧಿಕಾರ ಸಿಎಂಗಿದೆ. ಅವ್ರು ಯಾರಿಗೆ ಬೇಕೋ ಅವ್ರನ್ನ ಡಿ ಸಿ ಎಂ ಮಾಡಬಹುದು ಅನ್ನುವಂಥ ಅರ್ಥದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಡಿ ಕೆ ಸುರೇಶ್ ಅವರು.
ಇವತ್ತು ರಾಜ್ಯದ ಜನ ತೀರ್ಮಾನ ಮಾಡಿ ಒಂದು ಅವಕಾಶವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದೆ. ಇಲ್ಲಿ ಯಾರನ್ನ ಮಂತ್ರಿ ಮಾಡ್ತೀನಿ ಅಂತನೋ ಇನ್ನೊಂದು ಅಂತ ಅಲ್ಲ. ನಮ್ಮ ಗುರಿ ಇರಬೇಕಾಗಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನ ಕೊಡಬೇಕು ಅಂತಕ್ಕಂಥದ್ದು. ನಮ್ಮ ಕೆಲಸ ಕಾರ್ಯಗಳೇನಿದೆ, ನಮ್ಮ ಐದು ಗ್ಯಾರಂಟಿಗಳೇನಿದೆ, ಆ ಐದು ಗ್ಯಾರಂಟಿಗಳು ರಾಜ್ಯದ ಜನರ ಬದುಕನ್ನ ಬದಲಾವಣೆಯನ್ನ ಯಾವ ರೀತಿ ಮಾಡ್ತಾ ಇದೆ, ಯಾವ ರೀತಿ ಅದನ್ನ ಬದಲಾವಣೆಯನ್ನ ಮಾಡಬೇಕು ಅನ್ನತಕ್ಕಂಥ ಚಿತ್ರಣವನ್ನ ಶಾಸಕರುಗಳು, ನಾಯಕರುಗಳೆಲ್ಲರೂ ಕೂಡ ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕು. ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ಗಮನ ಹರಿಸಬೇಕು. ಇಂತಿಂಥ ಕೆಲಸ ಕಾರ್ಯಗಳನ್ನು ನಾವು ನಮ್ಮ ನಮ್ಮ ಜಿಲ್ಲೆಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದರೆ ಎಲ್ಲೋ ಒಂದು ಕಡೆ ಪ್ರತಿನಿತ್ಯ ಇಲ್ಲ ಸಲ್ಲದ ಮಾತುಗಳನ್ನಾಡ್ತಾ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇದೆ. ಮಂತ್ರಿಗಳನ್ನ ಮಾಡ್ಕೊಳ್ತಕ್ಕಂಥದ್ದಕ್ಕೆ, ಉಪಮುಖ್ಯಮಂತ್ರಿಗಳನ್ನ ಮಾಡ್ಕೊಳ್ಳೋದಕ್ಕೆ ಬೇಕು ಅಂತ ಅಂದ್ರೆ ಮೂವತ್ಮೂರು ಜನನ್ನು ಉಪಮುಖ್ಯಮಂತ್ರಿಗಳನ್ನಾಗಿ ಘೋಷಣೆ ಮಾಡ್ಬೋದು. ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ, ಸಾಂವಿಧಾನಿಕವಾದಂಥ ಮಾನ್ಯತೆ ಕೂಡ ಇಲ್ಲ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಅವಶ್ಯಕತೆ ಇದೆ ಅಂತ ಅಂದ್ರೆ ಖಂಡಿತ ಮಾಡಲಿ. ಇವತ್ತು ರಾಜ್ಯದ ಜನ ತೀರ್ಮಾನ ಮಾಡಿ ಒಂದು ಅವಕಾಶವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದೆ. ಇಲ್ಲಿ ಯಾರನ್ನ ಮಂತ್ರಿ ಮಾಡ್ತೀನಿ ಅಂತನೋ ಇನ್ನೊಂದು ಅಂತ ಅಲ್ಲ. ನಮ್ಮ ಗುರಿ ಇರಬೇಕಾಗಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಒಳ್ಳೆಯ ಆಡಳಿತವನ್ನ ಕೊಡಬೇಕು ಅಂತಕ್ಕಂಥದ್ದು. ನಮ್ಮ ಕೆಲಸ ಕಾರ್ಯಗಳೇನಿದೆ, ನಮ್ಮ ಐದು ಗ್ಯಾರಂಟಿಗಳೇನಿದೆ, ಆ ಐದು ಗ್ಯಾರಂಟಿಗಳು ರಾಜ್ಯದ ಜನರ ಬದುಕನ್ನ ಬದಲಾವಣೆಯನ್ನ ಯಾವ ರೀತಿ ಮಾಡ್ತಾ ಇದೆ, ಯಾವ ರೀತಿ ಅದನ್ನ ಬದಲಾವಣೆಯನ್ನ ಮಾಡಬೇಕು ಅನ್ನತಕ್ಕಂಥ ಚಿತ್ರಣವನ್ನ ಶಾಸಕರುಗಳು, ನಾಯಕರುಗಳೆಲ್ಲರೂ ಕೂಡ ಅದರ ಬಗ್ಗೆ ಹೆಚ್ಚು ಗಮನವನ್ನ ಕೊಡಬೇಕು. ಅದರ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳಿ ಗಮನ ಹರಿಸಬೇಕು. ಇಂತಿಂಥ ಕೆಲಸ ಕಾರ್ಯಗಳನ್ನು ನಾವು ನಮ್ಮ ನಮ್ಮ ಜಿಲ್ಲೆಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದರೆ ಎಲ್ಲೋ ಒಂದು ಕಡೆ ಪ್ರತಿನಿತ್ಯ ಇಲ್ಲ ಸಲ್ಲದ ಮಾತುಗಳನ್ನಾಡ್ತಾ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇದೆ. ಮಂತ್ರಿಗಳನ್ನ ಮಾಡ್ಕೊಳ್ತಕ್ಕಂಥದ್ದಕ್ಕೆ, ಉಪಮುಖ್ಯಮಂತ್ರಿಗಳನ್ನ ಮಾಡ್ಕೊಳ್ಳೋದಕ್ಕೆ ಬೇಕು ಅಂತ ಅಂದ್ರೆ ಮೂವತ್ಮೂರು ಜನನ್ನು ಉಪಮುಖ್ಯಮಂತ್ರಿಗಳನ್ನಾಗಿ ಘೋಷಣೆ ಮಾಡ್ಬೋದು.
ಅದಕ್ಕೆ ಯಾವುದೇ ಅಡೆತಡೆ ಇಲ್ಲ, ಸಾಂವಿಧಾನಿಕವಾದಂಥ ಮಾನ್ಯತೆ ಕೂಡ ಇಲ್ಲ. ಸೊ ಹಾಗಾಗಿ ಮುಖ್ಯಮಂತ್ರಿಗಳು ಅವಶ್ಯಕತೆ ಇದೆ ಅಂತ ಅಂದ್ರೆ ಖಂಡಿತ ಮಾಡಲಿ. ಇವತ್ತು ರಾಜ್ಯದ ಜನ ತೀರ್ಮಾನ ಮಾಡಿ ಒಂದು ಅವಕಾಶವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿದೆ. ಇಲ್ಲಿ ಯಾರನ್ನ ಮಂತ್ರಿ ಮಾಡ್ತೀನಿ.
ಇನ್ನು ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರ್ತಕ್ಕಂಥ ಚಿದಾನಂದ್ ಪಟೇಲ್ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಚಿದಾನಂದ್ ಪಟೇಲ್, ಒಂದು ಕಡೆ ಅಣ್ಣ ಬಾಯಿಗೆ ಲಾಕ್ ಮಾಡ್ತಾ ಇದ್ದಾರೆ, ಮತ್ತೊಂದು ಕಡೆ ತಮ್ಮ ಫೈರ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಮತ್ತೊಂದು ಬಣದವರು D C M D K Shivakumar ಅವರ ಬಲವನ್ನ ಕುಂಟಿಸಬೇಕು ಅಂತ ಪ್ರಯತ್ನಗಳನ್ನ ಮುಂದುವರಿಸ್ತಾ ಇದ್ದಾರೆ. ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ ಅಂತ?
ರಾಘವೇಂದ್ರ ಗುಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷವನ್ನು ಪೂರೈಸಿರ್ತಕ್ಕಂಥದ್ದು. ಇದೀಗ ಬೆನ್ನಲ್ಲೇ ಇದೀಗ ಮುಖ್ಯಮಂತ್ರಿ ಹುದ್ದೆಯ ಕುರ್ಚಿ ಕಿತ್ತಾಟ ಆರಂಭ ಆಗಿರುವಂಥದ್ದು. ಒಂದು ಕಡೆ ಒಕ್ಕಲಿಗ ಮಹಾಸಂಸ್ಥಾನದ ಸ್ವಾಮೀಜಿಗಳಾಗಿರ್ತಕ್ಕಂಥ ಚಂದ್ರಶೇಖರನಾಥ ಸ್ವಾಮೀಜಿಯವರು dk shivakumar ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಮತ್ತು ಮುಖ್ಯಮಂತ್ರಿ ಹುದ್ದೆಯನ್ನು ಬಿಟ್ಕೊಡ್ಬೇಕಂತೇಳಿ ಏನು ಬಹಿರಂಗ ವೇದಿಕೆಯಲ್ಲಿ ಹೇಳಿಕೆ ಕೊಟ್ಟ ಬಳಿಕ ಇದೀಗ ಕಾಂಗ್ರೆಸ್ ಒಳಗಡೆ ಹಲವಾರು ತಲ್ಲಣಗಳು, ಪರ ಮತ್ತು ವಿರೋಧ ಹೇಳಿಕೆಗಳು ಆರಂಭ ಆಗಿರುವಂಥದ್ದು. ಮತ್ತೊಂದು ಕಡೆ ಚಂದ್ರಶೇಖರ ಸ್ವಾಮೀಜಿ ಹೇಳಿಕೆಗೆ ಇದೀಗ ಸ್ವಪಕ್ಷೀಯ ಅನೇಕ ಶಾಸಕರುಗಳು ಮತ್ತು ಸಚಿವರುಗಳು ವಿರೋಧ ವ್ಯಕ್ತಪಡಿಸಿರುವಂತದ್ದು. ಮತ್ತೊಂದು ಕಡೆ dk shivakumar ಗೆ ಪರೋಕ್ಷವಾಗಿ ಬೆನ್ನೆಲುಬಾಗಿ ಈಗಾಗಲೇ ಚನ್ನಗಿರಿ ಶಾಸಕ ಶಿವಗಂಗಾ ಸೇರಿದಂತೆ ಚಲುವರಾಯಸ್ವಾಮಿ ಕೂಡ ಪರೋಕ್ಷವಾಗಿ ಬೆನ್ನಿಗೆ ನಿಂತಿರ್ತಕ್ಕಂಥದ್ದು. ಈಗಾಗಲೇ ಎಲ್ಲ ಒಂದ್ ಕಡೆ dk shivakumar ಅವರು ಒಂದು ಮಾತನ್ನು ಇವತ್ತು ಹೇಳಿದ್ರು, ನಾನು ಖರ್ಗೆ ಮತ್ತು ಸಿದ್ದರಾಮಯ್ಯ ನಡುವೆ ಒಂದು ಅಲಿಖಿತ ಒಪ್ಪಂದ ಆಗಿದೆ ಅನ್ನೋ ಮುಖಾಂತರ ಎಲ್ಲ ಒಂದ್ ಕಡೆ ಮುಖ್ಯಮಂತ್ರಿ ಹುದ್ದೆಗೆ ಸಂಬಂಧಪಟ್ಟಾಗೆ ಒಂದಷ್ಟು ಡಿಬೇಟ್ ಆಗಿದೆ ಮತ್ತು ಮುಖ್ಯಮಂತ್ರಿ ಹುದ್ದೆಯನ್ನು ಅವರಿಗೆ ಬಿಟ್ಕೊಡೋ ಸಂದರ್ಭದಲ್ಲಿ ಒಂದಷ್ಟು ಅಧಿಕಾರ ಹಂಚಿಕೆಗೆ ಚರ್ಚೆ ಆಗಿದೆ ಎಂಬ ರೀತಿಯಲ್ಲಿ ಪರೋಕ್ಷ ಸುಳಿವನ್ನು ಕೊಡ್ತಿರುವಂತದ್ದು. ಇದರ ಬೆನ್ನಲ್ಲೇ dk shivakumar ಅವರು ಪಿಸಿಸಿ ಅಧ್ಯಕ್ಷರಿದ್ದಾರೆ. ಈಗ ಎರಡೂ ಚುನಾವಣೆ ಮುಗಿದಿದೆ, ಹಾಗಾಗಿ ಅಧ್ಯಕ್ಷ ಗಾದಿಗೆ ನಾನು ಕೂಡ ತಯಾರಿದ್ದೇನೆ, ಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ತೀನಿ ಅಂತೇಳಿ ಕೆ ಎನ್ ರಾಜಣ್ಣ ಹೇಳಿರುವಂತದ್ದು. ಇದರ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿ ಕೂಡ ತಮ್ಮ ಆಸೆಯನ್ನ ವ್ಯಕ್ತಪಡಿಸಿರುವಂತದ್ದು. ಅಲ್ಲದೆ ಮತ್ತೆ ಡಿಸಿಎಂ ಹುದ್ದೆಯನ್ನ ಕ್ರಿಯೇಟ್ ಮಾಡಬೇಕು, ಜಾತಿವಾರು, ಪ್ರಾದೇಶಿಕವಾರು, ಸಾಮಾಜಿಕವಾರು ಉಪಮುಖ್ಯಮಂತ್ರಿ ಹುದ್ದೆಯನ್ನ ಕ್ರಿಯೇಟ್ ಮಾಡಬೇಕಂತೇಳಿ ಬಹಿರಂಗವಾಗಿ ಕೆ ಎನ್ ರಾಜಣ್ಣ ಸೇರಿದಂತೆ ಅನೇಕ ನಾಯಕರು ಹೇಳಿಕೆಯನ್ನು ಕೊಡ್ತಿರುವಂತದ್ದು. ಇದರ ಬೆನ್ನಲ್ಲೇ ಇದೀಗ ಎಲ್ಲೊಂದ್ ಕಡೆ ಭಾರತೀಯ ಜನತಾ ಪಕ್ಷ ಎಲ್ಲೊಂದ್ ಕಡೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಿತ್ತು, ಅಧಿಕಾರದಿಂದ ಕಿತ್ತೋಗಿ ಅಂತೇಳಿ ಈಗಾಗಲೇ ವಾಗ್ದಾಳಿ ನಡೆಸ್ತಿತ್ತು. ಇದರ ಬೆನ್ನಲ್ಲಿ ಇದೀಗ ಕಾಂಗ್ರೆಸ್ನವರಿಗೆ ಕೂಡ ಆಂತರಿಕ ಕಲಹ ಆರಂಭ ಆಗಿರುವಂತದ್ದು. ಇದು ಕುರ್ಚಿ ಕುರ್ಚಿ ಕಿತ್ತಾಟ ಆರಂಭ ಆಗಿರುವಂತದ್ದು. ಇದು ಹೈಕಮಾಂಡ್ ಕೂಡ ನುಂಗಲಾದ ಬಿಸಿತುಪ್ಪವಾಗಿ ಪರಿಣಮಿಸಿರುವಂತದ್ದು. ನಿನ್ನೆ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರು ಎಲ್ಲೊಂದ್ ಕಡೆ ಆಂತರಿಕವಾಗಿ ಮಾತುಕತೆ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಚಂದ್ರಶೇಖರ ಸ್ವಾಮೀಜಿ ಅವರು ಸ್ವತಃ ಬಾಯಿಂದ ಹೇಳಿಲ್ಲ, ಅವರು ಅವರಿಗೆ ಯಾರೋ ಈ ಮಾತನ್ನ ಹೇಳಲಿಕ್ಕೆ ಹೇಳಿಕೆ ಕೊಟ್ಟಿದ್ದೆ ಹೇಳಿಸಿಕೊಟ್ಟಿದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿರುವಂತದ್ದು ಮತ್ತೊಂದು ತಿರುವಿಗೆ ಕಾರಣ ಆಗಿರುವಂತದ್ದು. ಈ ಎಲ್ಲದರ ನಡುವೆ ಎಲ್ಲ ಒಂದ್ ಕಡೆ dk shivakumar ವಿರುದ್ಧ ಸಿದ್ದರಾಮಯ್ಯ ಪರವಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಸೇರಿದಂತೆ ಅನೇಕ ಶಾಸಕರು ಪರೋಕ್ಷವಾಗಿ ವಾಗ್ದಾಳಿ ನಡೆಸುತ್ತಿರುವ ಬೆನ್ನಲ್ಲೇ ಇವತ್ತು dk shivakumar ಅವರು ಶಾಸಕರು ಮತ್ತು ಸಚಿವರಿಗೆ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿರುವಂತದ್ದು. ಯಾರಾದರೂ ಕೂಡ ಆಂತರಿಕ ವಿಚಾರವನ್ನ ಡಿಸಿಎಂ ಮತ್ತು ಸಿಎಂ ವಿಚಾರವನ್ನು ಮಾತನಾಡಿದ್ರೆ ಅಂತರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ತೀವಿ, ಪಕ್ಷ ಅಧಿಕಾರಕ್ಕೆ ತಂದಿರುವವರು ನಾವು ಅನ್ನೋ ರೀತಿಯಲ್ಲಿ ಪರೋಕ್ಷವಾಗಿ ಎದುರೇಟನ್ನು ಕೊಟ್ಟಿರುವಂತದ್ದು.
ಓಕೆ
ಇದರ ಬೆನ್ನಲ್ಲೇ D K Shivakumar warning ಬೆನ್ನಲ್ಲೇ ಅವರ ಸಹೋದರ ಮತ್ತು ಮಾಜಿ ಸಂಸದ ಡಿ ಕೆ ಸುರೇಶ್ ಕೂಡ ಎಲ್ಲೊಂದು ಕಡೆ ಕುರ್ಚಿ ವಿಚಾರದಲ್ಲಿ ಪ್ರಸ್ತಾಪವನ್ನು ಮಾಡಿರುವಂತದ್ದು, ಇವರಿಗೆ ಯಾವ ಅಧಿಕಾರ ಬೇಕಾದರೂ ಪಡೆದುಕೊಳ್ಳಲಿ, ಮತ್ತೆ ಚುನಾವಣೆಗೆ ಹೋಗಲಿ ಅನ್ನೋ ಮುಖಾಂತರ ಎಲ್ಲೊಂದು ಕಡೆ ತಿರುಗೇಟನ್ನು ಕೊಟ್ಟಿರುವಂತದ್ದು. ಅದರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಪರಮಾಧಿಕಾರ ಇರತಕ್ಕಂಥದ್ದು, ಮೂವತ್ಮೂರು ಜನ ಸಚಿವರನ್ನು ಕೂಡ ಡಿ ಸಿ ಎಂ ಮಾಡಲಿ ಅನ್ನೋ ಮುಖಾಂತರ ತಿರುಗೇಟನ್ನು ಕೊಟ್ಟಿರುವಂತದ್ದು.
ಓಕೆ ಓಕೆ
ಒಟ್ಟಾರೆ ಎಲ್ಲೊಂದು ಕಡೆ ಮತ್ತೆ ಕುರ್ಚಿ ಕಿತ್ತಾಟ ಆರಂಭ ಆಗಿರುವಂತದ್ದು, ಇದು ಹೈಕಮಾಂಡ್ಗೆ ತಲೆನಾಗುವ ತಲೆನಾಗುವ ಸಾಧ್ಯತೆ ಇರುವಂತದ್ದು ಅಂತ ಮಾತು ಕೂಡ ಕೇಳಿ ಬರ್ತಿರುವಂತದ್ದು. ಗುಡಿ.
ಧನ್ಯವಾದಗಳು ಚಿದಾನಂದ ಪಟೇಲ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಶಾಸಕರಿಗೆ ವಿದೇಶಿ ಪ್ರವಾಸಕ್ಕೆ ಹೋಗೋದಕ್ಕೆ ಅವಕಾಶ ಇಲ್ಲ, ಶಾಸಕರು ವಿದೇಶ ಪ್ರವಾಸಕ್ಕೆ ಹೋಗೋದಕ್ಕೆ ಅವಕಾಶ ಕೂಡ ಇಲ್ಲ ಅಂತೇಳಿ ಸ್ಪೀಕರ್ ಹೇಳಿದ್ದಾರೆ. ದೇಶದಲ್ಲೇ ಬೇಕಿದ್ರೆ ಅಧ್ಯಯನ ಮಾಡುವ ಅವಕಾಶ ಇದೆ, ವಿದೇಶಿ ಪ್ರವಾಸಕ್ಕೆ ಅನುಮತಿ ಇಲ್ಲ ಅಂತ ಸ್ಪೀಕರ್ ಸ್ಪಷ್ಟಪಡಿಸಿದ್ದಾರೆ. ಇನ್ನು ಸ್ಪೀಕರ್ಗೆ ವಿವಿಧ ಸಮಿತಿಗಳ ಅಧ್ಯಕ್ಷರು, ಶಾಸಕರು ಪತ್ರವನ್ನ ಬರೆದಿದ್ರು. ಫಾರಿನ್ ಟೂರ್ಗೆ ಹೋಗೋದಕ್ಕಾಗಿ ಸ್ಪೀಕರ್ಗೆ ಪತ್ರವನ್ನ ಬರೆದಿದ್ರು ಶಾಸಕರು. ಆದ್ರೆ ಫಾರಿನ್ ಟೂರ್ಗೆ ಅವಕಾಶವನ್ನ ಕೊಡೋದಿಲ್ಲ ಅಂತ ಹೇಳಿ ಈಗ ಖಾದರ್ ಅವರು ಸ್ಪಷ್ಟಪಡಿಸಿದ್ದಾರೆ. ವಿದೇಶಿ ಪ್ರವಾಸಕ್ಕೆ ಹೋಗೋದಕ್ಕೆ ಅನುಮತಿ ಇಲ್ಲ ಅಂತ ಹೇಳಿದ್ದಾರೆ.
ಶಾಸಕರ ವಿವಿಧ ಸಮಿತಿ ಇದೆ. ಈ ಸಮಿತಿಯವರಿಗೆ ಅಧ್ಯಯನಕ್ಕಂತ ಹೇಳಿ ನಮ್ಮ ದೇಶದ ವಿವಿಧ ರಾಜ್ಯಗಳಿಗೆ ಬಹುಶಃ ಪ್ರವಾಸ ಕೈಗೊಳ್ಳುವಂಥ ಅವಕಾಶ ಇವತ್ತು ಇದೆ. ಈ ಒಂದು ಸಂದರ್ಭದಲ್ಲಿ ಬಹುಶಃ ಇವತ್ತು ನಮ್ಮ ದೇಶವ್ಯಾಪ್ತಿಯ ಆ ಅಧ್ಯಯನ ಪ್ರವಾಸಕ್ಕೆ ಅವರು ಮನವಿ ಕೊಟ್ಟ ಸಂದರ್ಭದಲ್ಲಿ ಅದಕ್ಕೆ ನಾವು ಒಪ್ಪಿಗೆಯನ್ನು ನಮ್ಮ ಸಭಾಧ್ಯಕ್ಷನಾಗಿ ನಾನು ಕೊಟ್ಟಿದ್ದೇನೆ, ಕೊಡುತ್ತೇನೆ. ವಿದೇಶಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ನಮಗೆ ನಿಯಮ ಇಲ್ಲ, ಅದಕ್ಕೆ ನಮ್ಗೆ ಕೊಡಲಿಕ್ಕೆ ಆಗುವುದಿಲ್ಲ. ರಾಜಕಾರಣಿಗಳು ಮತ್ತು ಜನಪ್ರತಿನಿಧಿಗಳು ಯಾವುದೇ ವಿಚಾರ ಬಂದಾಗ ಜನರ ಅಭಿಪ್ರಾಯ ಬರೋದು ಬೇರೆ ಸ್ವಾಭಾವಿಕ, ಬೇರೆ ಬೇರೆ ಅಭಿಪ್ರಾಯಗಳು ಬರ್ತದೆ, ವಿಚಾರಗಳು. ಸರ್ಕಾರ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಬಹುಶಃ ಮುಂದಿನ ತೀರ್ಮಾನ ತಗೊಳ್ಳುವಂಥದ್ದು. ಸೊ ಈಗ ನಮಗೆ ಯಾವುದೇ ನಿಯಮದ ಅಡಿಯಲ್ಲಿ ವಿದೇಶಕ್ಕೆ ಸರ್ಕಾರದ ಖರ್ಚಿನಲ್ಲಿ ನಾವು ಕಲಿಸುವಂಥ ಒಂದು ಇದಿಲ್ಲ, ಯಾವುದು ನಮಗೆ.
ಕೊಡಗಿನಲ್ಲಿ ಮಳೆಯ ಆರ್ಭಟ ಹೆಚ್ಚಾಗ್ತಾ ಇದೆ. ಈ ಕಾರಣದಿಂದ ಭೂ ಕುಸಿಯುವಂತಹ ಆತಂಕ ಕೂಡ ಎದುರಾಗ್ತಾ ಇದೆ ಅಲ್ಲಿಯ ಜನರಲ್ಲಿ. ಕೊಡಗಿನಲ್ಲಿ ಮಳೆಯಿಂದ ಭೂ ಕುಸಿತದ ಆತಂಕ ಆವರಿಸ್ತಾ ಇದೆ. ಮಳೆ ಅವಾಂತರದ ಬಗ್ಗೆ ಜನಕ್ಕೆ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಜಿಲ್ಲೆಯಲ್ಲಿ ಅಪಾಯದ ಸ್ಥಳಗಳನ್ನ ಗುರುತಿಸಿದೆ ಆಲ್ರೆಡಿ ಜಿಲ್ಲಾಡಳಿತ ಈಗ. ಇನ್ನು ಮಡಿಕೇರಿಯ ಐದು ಪ್ರದೇಶಗಳು ಡೇಂಜರ್ ಝೋನ್ನಲ್ಲಿದೆ. ಬೆಟ್ಟಗುಡ್ಡ, ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಜಿಲ್ಲಾಡಳಿತದಿಂದ. ಸುರಕ್ಷಿತ ಪ್ರದೇಶಕ್ಕೆ ತೆರಳಿ ಅಂತ ನೋಟಿಸ್ ಅನ್ನ ಕೂಡ ಕೊಡಲಾಗಿದೆ. ಮಳೆ ಹೆಚ್ಚಾಗ್ತಿರೋ ಕಾರಣದಿಂದಾಗಿ ಯಾವ ಸಮಯದಲ್ಲಿ ಭೂ ಕುಸಿಯುತ್ತೆ, ಗುಡ್ಡ ಕುಸಿಯುತ್ತೆ, ಏನಾಗುತ್ತೆ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಡಿಕೇರಿ ನಗರದ ಚಾಮುಂಡೇಶ್ವರಿ ನಗರ, ಇಂದಿರಾನಗರ, ಪುಟಾಣಿ ನಗರ, ತ್ಯಾಗರಾಜ್ ಕಾಲೋನಿ, ಜ್ಯೋತಿ ನಗರದ ಜನರು ಜಾಗ ಖಾಲಿ ಮಾಡಿ ಅಂತ ಸೂಚನೆಯನ್ನ ಕೊಡಲಾಗಿದೆ. ಕೊಡಗಿನಲ್ಲಿ ನಾಲ್ಕು ದಿನಗಳ ಕಾಲ ಯೆಲ್ಲೋ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲೆಯಲ್ಲಿ ಬೀಡು ಬಿಟ್ಟಿದೆ ಎನ್ ಡಿ ಆರ್ ಎಫ್ ತಂಡ.
ಜಿಲ್ಲಾಡಳಿತದ ಸೂಚನೆಯಂತೆ ಈಗಾಗಲೇ ಕ್ರಮ ತಗೊಂಡು ಮುಂಜಾಗ್ರತಾ ಕ್ರಮವಾಗಿ ಆ ಮನೆಗಳಿಗೆ ಖುದ್ದು ನಮ್ಮ ಕಂದಾಯ ಶಾಖೆಯ ಬಿಲ್ ಕಲೆಕ್ಟರ್ಗಳು ಹೋಗಿ ಭೇಟಿ ನೀಡಿ ಯಾವುದ್ಯಾವುದು ಹಾಟ್ಸ್ಪಾಟ್ಗಳಿದೆ, ಬೀಳ್ತಕ್ಕಂಥ ಸಂದರ್ಭ ಇದೆ, ಅವರಿಗೆಲ್ಲ ಮನವರಿಕೆ ಮಾಡಿ ತಿಳುವಳಿಕೆಯನ್ನು ಹೇಳಿದ್ದಾರೆ ಮೊದಲನೇ ಹಂತದಲ್ಲಿ. ಎರಡನೇ ಹಂತದಲ್ಲಿ ಲಿಖಿತವಾಗಿ ನೋಟಿಸನ್ನು ಕೂಡ ಕೊಟ್ಟು ಅವರಿಂದ ಸ್ವೀಕೃತಿಯನ್ನು ಪಡ್ಕೊಂಡಿರ್ತೀವಿ. ಮಳೆ ಅವರ ಅಭಿಪ್ರಾಯ ಏನು, ಮಳೆ ಹೆಚ್ಚಾಗಿ ಬಂದಾಗ ನಾವು ಹೊರಗಡೆ ನಮ್ಮ ನೆಂಟರ ಮನೆಗೋ ಅಥವಾ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ಕೋತೀವಿ ಸರ್ ಅಂತೇಳಿ ಕೂಡ ಅವರು ನಮಗೆ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಇದಲ್ಲದೆ ಕೂಡ ನಾವು ಮಳೆಗಾಲದಲ್ಲಿ ಪೂರ್ವ ನಿಯೋಜಿತವಾಗಿ ಕೆಲಸ ಮಾಡಲಿಕ್ಕೆ ಮೂರು ಪಾಳಿಯಗಳನ್ನು ಮಾಡ್ಕೊಂಡಿದ್ದೀವಿ, ಎಲ್ ಸೆಕ್ಷನು ಮತ್ತು ಕಂದಾಯ ಸೆಕ್ಷನ್ನಲ್ಲಿ. ಮತ್ತು ವಿಶೇಷವಾಗಿ ಒಂದು ತಂಡವ, ಒಂದು ವೆಹಿಕಲ್ಲು, ಒಂದು ತಂಡವನ್ನು ರಚನೆ ಮಾಡಿಕೊಂಡು ಮೆಟೀರಿಯಲ್ಸ್ ಕೂಡ ಇಟ್ಕೊಂಡು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ವಿ. ಅದಲ್ಲದೆ ಕಚೇರಿಯಲ್ಲೂ ಕೂಡ ಸಹಾಯವಾಣಿಯನ್ನು ತೆರೆದು ಯಾವ ಟೈಮಲ್ಲಾದರೂ ಕೂಡ ಸಾರ್ವಜನಿಕರು ಕರೆ ಮಾಡಿ ತೊಂದರೆ ಆದಾಗ ಸ್ಪಂದಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ.
ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರೇಮ್ ಕುಮಾರ್ ವಿವರಣೆಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಎರಡ್ ಸಾವಿರದ ಹದಿನೆಂಟರ ಕಹಿ ನೆನಪು ಮಾಸುವ ಮುನ್ನವೇ ಕೊಡಗು ಜಿಲ್ಲೆಗೆ ಬರ ಕುಸಿತ ಮತ್ತೆ ಜಲಪ್ರವಾಹದ ಆತಂಕ ಎದುರಾಗಿರುವಂಥದ್ದು. ಈಗಾಗಲೇ ಏನು ಜಿಲ್ಲಾಡಳಿತ ನಲವತ್ತು ಕೆಲವು ಭಾಗಗಳಲ್ಲಿ ಭೂಕುಸಿತ ಮತ್ತೆ ಬೆಟ್ಟಗುಡ್ಡಗಳು ಕುಸಿಯುವಂಥ ಸಂದರ್ಭ ಎದುರಾಗುತ್ತೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮಡಿಕೇರಿ ನಗರದಲ್ಲಿರುವಂತಹ ಹಲವಾರು ಬಡಾವಣೆಗಳಿಗೆ ನೋಟಿಸನ್ನು ಜಾರಿ ಮಾಡಿರುವಂಥದ್ದು. ಇಂದಿರಾನಗರ, ಪುಟಾಣಿ ನಗರ ಮತ್ತೆ ಜ್ಯೋತಿ ನಗರ ಸೇರಿದಂತೆ ಐದು ನಗರಗಳಿಗೆ ಒಂದು ಜಿಲ್ಲಾ ಒಂದು ಸೂಕ್ತ ಪ್ರದೇಶಗಳಿಗೆ ತೆರಳುವಂತೆ ಜಿಲ್ಲಾಡಳಿತ ನೋಟಿಸನ್ನು ಜಾರಿ ಮಾಡಿರುವಂಥದ್ದು. ಇದು ನೋಡ್ಬೋದು, ಇದು ಮಡಿಕೇರಿ ನಗರದಲ್ಲಿರುವಂತಹ ಒಂದು ಇಂದಿರಾನಗರ ಮತ್ತೆ ಪುಟಾಣಿ ನಗರ, ಜ್ಯೋತಿ ನಗರ, ಈ ಭಾಗದಲ್ಲಿರುವಂತಹ ಒಂದು ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವಂತಹ ಆ ಜನರಿಗೆ ಒಂದು ಜಿಲ್ಲಾಡಳಿತ ನೋಟಿಸನ್ನು ಜಾರಿ ಮಾಡಿರುವಂಥ ಅಂತಹ ಜನರನ್ನು ಕೂಡ ಮಳೆಗಾಲದ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಮನೆಗಳನ್ನ ಖಾಲಿ ಮಾಡಿಕೊಂಡು ಬೇರೆ ಸ್ಥಳಗಳಿಗೆ ತೆರಳುವಂತೆ ಜಿಲ್ಲಾಡಳಿತ ಈಗಾಗಲೇ ಸೂಚನೆಯನ್ನು ನೀಡಿರುವಂಥದ್ದು. ಆದರೆ ಜಿಲ್ಲಾಡಳಿತ ನೋಟಿಸನ್ನು ಜಾರಿ ಮಾಡಿದೆ. ಆ ಮನೆಗಳ ಪ್ರತಿ ಮನೆಗಳು ಕೂಡ ಈ ಭಾಗದಲ್ಲಿ ವಾಸ ಮಾಡ್ತಿರೋ ಜನರಿಗೆ ನೋಟಿಸನ್ನು ಜಾರಿ ಮಾಡಿದ್ರು ಕೂಡ ಈ ಭಾಗದಲ್ಲಿರುವಂತಹ ಜನರು ಇಲ್ಲಿಂದ ಸ್ಥಳಾಂತರಗೊಳ್ಳೋದಕ್ಕೆ ಹಿಂದೆ ನೋಡ್ತಿರುವಂಥದ್ದು. ಅಂದ್ರೆ ನಾವು ಇರುವಂತಹ ಸ್ಥಳಗಳಲ್ಲಿ ಕೂಡ ನಮಗೆ ಸೂಕ್ತ ಭದ್ರತೆಯನ್ನು ಕೊಡಿ ಮತ್ತೆ ಬೆಟ್ಟಗುಡ್ಡಗಳಲ್ಲಿ ವಾಸ ಮಾಡ್ತಿರುವಂತಹ ಮನೆಗಳು ಏನಿದೆ ಆ ಮನೆಗಳಿಗೆ ಉತ್ತಮವಾದ ತಡೆಗೋಡೆಗಳನ್ನು ಕಟ್ಟಿಕೊಡುವುದರ ಜೊತೆಗೆ ನಮಗೆ ಸುರಕ್ಷಿತವನ್ನು ಕಾಪಾಡಿ ಎಂಬ ನಿಟ್ಟಿನಲ್ಲಿ ಕೂಡ ಜನರು ಇದೇ ಸ್ಥಳದಲ್ಲಿ ಮಳೆ ಆರಂಭವಾಗಿದ್ರು ಕೂಡ ಇದೇ ಸ್ಥಳದಲ್ಲಿ ವಾಸ ಮಾಡ್ತಿದ್ದಾರೆ. ಎರಡ್ ಸಾವಿರದ ಹದಿನೆಂಟು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ಭಾಗದಲ್ಲಿ ಅತಿ ಹೆಚ್ಚು ಮನೆಗಳು ಹಾನಿಯಾಗಿತ್ತು. ಕೆಲವು ಜನರು ಪ್ರಾಣವನ್ನು ಕಳ್ಕೊಂಡಿದ್ರು. ಸಂಪೂರ್ಣವಾಗಿ ಇಲ್ಲಿರುವಂತಹ ಜನರನ್ನ ಒಂದು ನಿರಕ್ಷಿತ ಕೇಂದ್ರಗಳಿಗೆ ಸ್ಥಳಾಂತರ ಮಾಡಲಾಗಿತ್ತು. ಆ ಈಗಾಗಲೇ ಕೆಲವು ಭಾಗಗಳಲ್ಲಿ ಕೂಡ ಮನೆಗಳು ಸಂಪೂರ್ಣ ಹಾನಿಯಾಗಿ ಇಲ್ಲಿನ ಜನರು ಕೂಡ ಸ್ಥಳಾಂತರವನ್ನುಗೊಂಡಿದ್ದಾರೆ. ಅಲ್ಲಿ ಕೆಲವು ಜನರಿಗೆ ಕೂಡ ಮನೆಗಳನ್ನ ನಿರ್ಮಾಣ ಮಾಡಿಕೊಂಡು ಅಲ್ಲಿ ವಾಸ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆದರೆ ಈ ಭಾಗದಲ್ಲಿ ಸ್ವಂತ ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಿರುವಂತಹ ಜನರಿಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು ಕೂಡ ಜನರು ಈ ಭಾಗದಲ್ಲೇ ಒಂದು ಸ್ಥಳಾಂತರಕ್ಕೆ ಹಿಂದೆ ಮುಂದೆ ನೋಡ್ತಿರುವಂತದ್ದು, ಇಲ್ಲೇ ಕೂಡ ವಾಸ ಮಾಡ್ತಿದ್ದಾರೆ. ಆದರೆ ಮಳೆಗಾಲ ಹೆಚ್ಚಾಗುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಬೆಟ್ಟ ಗುಡ್ಡಗಳು ಕುಸಿತ ಅಂದ್ರೆ ಈ ಮನೆಗಳಿಗೆ ತುಂಬಾ ಹಾನಿಯಾಗುವಂತಹ ಸಂಭವ ಹೆಚ್ಚಾಗಿರುವಂತದ್ದು. ಏನು ಜಿಲ್ಲಾಡಳಿತ ಈಗಾಗಲೇ ಕೆಲವು ಭಾಗಗಳಲ್ಲಿ ಬೆಟ್ಟ ಕುಸಿತ, ಭೂಕುಸಿತಗಳು ಏನು ಉಂಟಾಗುತ್ತೆ ಎಂಬ ಸಂಭವನೀಯ ಪಟ್ಟಿಯಲ್ಲೂ ಕೂಡ ಈ ಸ್ಥಳಗಳ ಅಂದ್ರೆ ಮಡಿಕೇರಿ ಸಮೀಪದಲ್ಲಿರುವಂತಹ ಇಂದಿರಾನಗರ, ಪುಟ್ಟಣಿ ನಗರ ಕೂಡ ಒಂದಾಗಿರುವಂತದ್ದು.
ಈ ಭಾಗದಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಡಳಿತ ಈಗಾಗಲೇ ಎಲ್ಲ ರೀತಿಯ ಸೂಚನೆಗಳನ್ನ ನೀಡಿದ್ರು ಕೂಡ ಜನರು ಇಲ್ಲಿಂದ ಸ್ಥಳಾಂತರಗೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ. ಏನು ಜಿಲ್ಲೆಯಾದ್ಯಂತ ಮುಂಜಾಗ್ರತಾ ಕ್ರಮವಾಗಿ ಮಳೆ ಹೆಚ್ಚು ಆರಂಭವಾಗುತ್ತೆ. ಈ ಭಾಗದಲ್ಲಿ ಅಂದ್ರೆ ಈ ವರ್ಷವೂ ಕೂಡ ಒಂದು ಭೂಕುಸಿತದ ಆತಂಕ ಎದುರಾಗುವ ಹಿನ್ನೆಲೆಯಲ್ಲಿ ಕೂಡ ಜಿಲ್ಲಾಡಳಿತ ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಎನ್ ಡಿ ಆರ್ ಎಫ್ ತಂಡ ಇದೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ತಂಡವೂ ಕೂಡ ಮತ್ತು ಅಗ್ನಿಶಾಮಕ ದಳ ಎಲ್ಲ ತಂಡವೂ ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಒಂದು ಕಾರ್ಯವನ್ನು ನಿರ್ವಹಿಸಿರುವಂಥದ್ದು. ಜಿಲ್ಲಾಡಳಿತ ಈಗಾಗಲೇ ಮುಂಜಾಗ್ರತಾ ಕ್ರಮವಾಗಿ ಎಲ್ಲ ರೀತಿಯ ಸುರಕ್ಷಿತ ಕ್ರಮಗಳನ್ನು ತೆಗೆದುಕೊಂಡಿದೆ. ನದಿ ಪಾತ್ರದಲ್ಲಿ ವಾಸ ಮಾಡ್ತಿರುವ ಜನರಿಗೆ ಮತ್ತು ಬೆಟ್ಟಗುಡ್ಡ ಪ್ರದೇಶಗಳಲ್ಲಿ ವಾಸ ಮಾಡ್ತಿರುವಂತಹ ಆ ಜನರನ್ನ ಸುರಕ್ಷಿತ ಪ್ರದೇಶಗಳಿಗೆ ತೆರಳುವಂತೆ ಸೂಚನೆ ನೀಡಿರುವಂಥದ್ದು. ಅಲ್ಲದೆ ಒಂದು ಜಿಲ್ಲೆಯಾದ್ಯಂತ ಏನಾದರೂ ಕೂಡ ಆ ಒಂದು ಅವಘಡ ಸಂಭವಿಸಿದ ಸಂದರ್ಭದಲ್ಲಿ ಜನರನ್ನ ಸ್ಥಳಾಂತರ ಮಾಡಿ ಅಲ್ಲಿ ಗಂಜಿ ಕೇಂದ್ರಗಳನ್ನು ತೆರೆಯೋದಕ್ಕೆ, ಅಂದರೆ ನಿರಾಶ್ರಿತ ಕೇಂದ್ರಗಳನ್ನು ತೆರೆದು ಅಲ್ಲಿ ಜನರನ್ನ ಇರಿಸೋದಕ್ಕೆ ಈಗಾಗಲೇ ಜಿಲ್ಲಾಡಳಿತ ವ್ಯವಸ್ಥೆಯನ್ನು ಮಾಡ್ಕೊಂಡಿರುವಂಥದ್ದು. ಮುಂದಿನ ನಾಲ್ಕು ದಿನಗಳು ಕೂಡ ಆ ಒಂದು ರೆಡ್ ಅಲರ್ಟ್ ಏನಿದೆ ಅಲ್ಲಿನ ಮಳೆಯ ಕಾಲ ಮುಗಿಯುವವರೆಗೂ ಕೂಡ ಒಂದು ಜಿಲ್ಲೆಯಲ್ಲಿ ಒಂದು ಹೆಚ್ಚಿನ ಆತಂಕ ಎದುರಾಗುತ್ತೆ ಅಂತಲೇ ಹೇಳ್ಬೋದು. ಮುಂದಿನ ದಿನಗಳಾದರೂ ಕೂಡ ಈ ಭಾಗದಲ್ಲಿ ಒಂದು ಅನಾಹುತಗಳು ಕಡಿಮೆ ಆಗುವಂಥ ನಿಟ್ಟಿನಲ್ಲಿ ಜನರು ಇಲ್ಲಿಂದ ಸ್ಥಳಾಂತರಗೊಳ್ಳಬೇಕು ಎಂದು ಕೂಡ ಜಿಲ್ಲಾಡಳಿತ ಒತ್ತಾಯ ಆಗಿರುವಂಥದ್ದು. Prem Kumar, news eighteen Kannada, Kodagu.
ಇನ್ನ ವಿಜಯ ಇನ್ನು ವಿಜಯಪುರದಲ್ಲಿ ಮಳೆ ಬಂತಂದ್ರೆ ಉಕ್ಕಿ ಹರಿಯುತ್ತೆ ಹಳ್ಳ. ಶಿಕ್ಷಣಕ್ಕಾಗಿ ಪ್ರಾಣವನ್ನೇ ಪಣಕ್ಕೆ ಇಡ್ತಾ ಇದ್ದಾರೆ ಇಂಗನಾಳು ಮಕ್ಕಳು. ವಿಜಯಪುರದಲ್ಲಿ ಮಳೆ ಬಂದ್ರೆ ಸಾಕು ಈ ಹಳ್ಳ ಉಕ್ಕಿ ಹರಿಯುತ್ತೆ. ಶಾಲೆಗೆ ಹೋಗೋದಕ್ಕೆ ಪ್ರಾಣವನ್ನೇ ಪಣಕ್ಕೆ ಇಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ ಇಂಗನಾಳು ಮಕ್ಕಳದ್ದು. ಶಾಲೆಗೆ ಹೋಗ್ಬೇಕಂದ್ರೆ ಹಳ್ಳ ದಾಟಬೇಕು. ಆ ಹಳ್ಳ ದಾಟೋದೇ ದೊಡ್ಡ ಚಾಲೆಂಜಿಂಗ್ ಕೆಲಸ ಆಗುತ್ತೆ. ನಿತ್ಯ ಹಳ್ಳ ದಾಟೋದಕ್ಕೆ ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಪರದಾಡ್ತಾ ಇದ್ದಾರೆ. ಹಳ್ಳದ ಭಯಕ್ಕೆ ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಪೋಷಕರು ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಹಳ್ಳದ ಮೇಲೆ ಸೇತುವೆ ನಿರ್ಮಾಣಕ್ಕೆ ಗ್ರಾಮಸ್ಥರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ, ಆದರೆ ಸಾಧ್ಯ ಆಗ್ತಾ ಇಲ್ಲ. ಕೇಳೋರು ಯಾರು? ಆಳುವವರಿಗೆ ಕುರ್ಚಿಯ ಚಿಂತೆ. ಇಂಥ ಸಂದರ್ಭದಲ್ಲಿ ಜನರ ಗೋಳನ್ನ ಕೇಳುವಂಥವ್ರು ಯಾರು? ಇತ್ತೀಚೆಗೆ ಹಳ್ಳವನ್ನ ದಾಟೋದಕ್ಕೆ ಹೋಗ್ತಾ ಇದ್ರ ಬಾಲಕ ಕೊಚ್ಚಿ ಹೋಗ್ತಿದ್ದ ಕೊಚ್ಚಿ ಹೋಗ್ತಿದ್ದ ಬಾಲಕನನ್ನ ರಕ್ಷಣೆ ಮಾಡಿದ್ದಾರೆ ಸ್ಥಳೀಯರು. ಹೀಗಾಗಿ ಹಳ್ಳಕ್ಕೆ ಅಡ್ಡಲಾಗಿ ಬ್ರಿಡ್ಜ್ ಅನ್ನು ನಿರ್ಮಾಣ ಮಾಡಿ ಅಂತ ಜನ ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ನಮ್ಮ ಹುಡುಗರು ಇಲ್ಲಿ ಸಾಲಿಗೆ ದಿನಂಪ್ರತಿ ಊರಿಗೆ ಸಾಲಿ ಬರ್ತದೆ ಸರ. ಹಿಂಗಾಗಿ ಇದು ಮಳೆಗಾಲದಾಗ ನಾಲ್ಕು ತಿಂಗಳಂದ್ರೆ ಭಯಂಕರ ತ್ರಾಸ ಸರ್ ಇದು. ಯಾಕೆ ಆಲ್ರೆಡಿ ಈಗ ಮಕ್ಳು ಜ್ವರ ಈ ನೀರಾಗ ಹಾದು ಅಂದ್ರೆ ಗಟ್ರ ನೀರು ಅಂದ್ರೆ ಜೈಂಟ್ ಅದ ಸರ್. ಇದು ಬುತ್ತಾಳ ಕೆರೆದಿಂದ ಏನು ನೀರು ಬರ್ತಾವಲ್ಲ ಸರ್, ಅವು ಕೆರೆ ನೀರು ಬರ್ತಾವೆ ರೀ.
ಹಚ್ಚ
ಈಗ ಹಂತಾಳ ಕೆರೆ ನೀರು ಬರ್ತಾವೆ ರೀ, ಪೂರಾ ಗಟ್ರ ನೀರು, ಬಿಜಾಪುರ ಗಟ್ರ ನೀರು ಇದಕ್ಕೆ ಸಪ್ಲೈ ಆಗ್ತದೆ ಪೂರಾ ರೀ, ಇದೇ ಹಳ್ಳಕ್ಕೆ ಸಪ್ಲೈ ಆಗ್ತದೆ ಸರ್. ಹಿಂಗಾಗಿ ಮಕ್ಳಿಗೆ ಜ್ವರ, ಥಂಡಿ ಮತ್ತು ಮಲೇರಿ ಈ ಟೈಪ್ ಏಕ ಜಡ್ ಬರ್ತಾವೆ. ಹಿಂಗಾಗಿ ನಮ್ಮ ಮಕ್ಳಿಗೆ ತ್ರಾಸ ಭಾಳ ಸರ್. ನಾವು ಏನದ ನಮ್ಮ ಮಕ್ಳಿಗೆ ತಂದು ಬಿಡೋಕೆ ಸರ್. ಒಂದೊಂದು ಟೈಮ್ ಬಂದು ಅಕಸ್ಮಾತ್ ನಾವು ಎಲ್ಲೇ ಎಮರ್ಜೆನ್ಸಿ ಎಲ್ಲೇ ಬಂದ್ರೆ ಎಲ್ಲೇ ಹೋದರೂ ಈಗ ಸರ್ಗಳು ಇಲ್ಲಿ ತನಕ ಬಿ ದಾಟಿ ಹೋಗೋ ಪರಿಸ್ಥಿತಿ ಬಂದದ ಸರ್. ಈಗ ಅದ್ರ ಸಮ ಸರ ನಮ್ಮ ಮಕ್ಳಿಗೆ ಏನ್ರ ಇದು ದಾಟಂಗೆ ಬ್ರಿಡ್ಜ್ ಮಾಡಿಕೊಟ್ರೆ ನಮ್ಗೆ ಒಳ್ಳೆ ಅನುಕೂಲ ಆಗ್ತದೆ. ನಾವು ಇಟ್ಟೇ ಸರ್ ನಿಮ್ಗೆ ಹೇಳೋದು. ಹಾಂ ಸರ್, ನಾವು ಒಂದು ಹುಡುಗ ಆಲ್ ಇಲ್ರಿ, ಒಂದು ಒಂದು ಹುಡುಗ ಆಲ್ರೆಡಿ ಒಂದು ಹುಡುಗ ಹರ್ಕೊಂಡು ಹೋಯ್ತು ಸರ್.
ಇವ್ರದಾರ ಸರ್, ಇವ್ರದಾರಿ
ಮನೆ ಮಳಿ ಒಳಗೆ ಸರ್. ಇದು ಏನು ಮೊದಲು ರೋಣಿ ಮಳಿ ಇತ್ತಲ್ಲ ಸರ್, ಆ ಟೈಮ್ ಹುಡುಗ ಒಂದು ಹರ್ಕೊಂಡು ಹೊಂಟಿತ್ತು ಸರ್. ಮತ್ತೊಬ್ರು ಹೊಗೆನ ಹೋಗಿ ಹೆಣ್ಮಕ್ಳು.
ಶಾಸಕರಿಗೆ ಹೇಳ್ಯಾವ್ರಿ, ಎಲ್ಲ ಹೇಳ್ಯಾವ್ರಿ, ಮನವಿ ಕೊಟ್ಟೇವ್ರಿ, ಗ್ರಾಮ ಪಂಚಾಯತಿಗೆ ಕೊಟ್ಟೇವ್ರಿ. ನಾವು ಮಾಜಿ ಮೆಂಬರ್ ರೀ, ನಾವು ಮೊದಲು ಗರ್ಸ್ ಹಾಕ್ಯವ್ರಿ ಇದಕ್ಕೆ.
ಆದರೂ ಅದು ಹಳ್ಳ ಮು- ನಾಲ್ಕು ಕೆರೆ ನೀರು ಬರೋ ಸಂಬಂಧ ಅದು ನೀರು ಒಂದು ಎರಡು ತಿಂಗಳು ಏಕಟ್ ಸರಿತಾರೆ ಇದು. ಹಿಂಗಾಗಿ ಅದು ಒಲವತ್ತದ ರೀ. ಬ್ಯಾಸ್ಗ್ಯಾಗ ನಡೀತದೆ ರೀ. ಈ ಮಳೆಗಾಲಕ್ಕೆ ನಾಲ್ಕು ತಿಂಗಳು ಸಾಲಿ ಹುಡುಗರು ಒಟ್ಟು ಒಲ್ಲತ್ತವ್ರಿ. ಅವಕ್ಕೆ ನಾವು ಹೊಡಿಯೋದು ಮತ್ತು ತಂದು ಬಿಡೋದು, ಮತ್ತು ಹಿಂಗಾಗಿ ಅವು ಹುಡುಗರಿಗೆ ತ್ರಾಸ ಆಗ್ಲತ್ತದ ರೀ.
ನಿಜಕ್ಕೂ ನೋಡ್ತಾ ಇದ್ರೆ ನಮಗೆ ಆತಂಕ ಅನ್ಸುತ್ತೆ. ಆ ಪುಟ್ಟ ಪುಟ್ಟ ಮಕ್ಕಳು ತಮ್ಮ ಪುಟ್ಟ ಪುಟ್ಟ ಹೆಜ್ಜೆಯನ್ನ ಇಟ್ಟು ದೊಡ್ಡ ಭವಿಷ್ಯದೆಡೆಗೆ ನಡಿಬೇಕು. ದೊಡ್ಡ ಭವಿಷ್ಯದೆಡೆಗೆ ನಡಿಬೇಕಾದ್ರೆ ಈ ಚಾಲೆಂಜಸ್ಗಳು, ಪ್ರಾಣವನ್ನ ಒತ್ತೆ ಇಟ್ಟು ಶಾಲೆಗೆ ಹೋಗುವಂತ ಚಾಲೆಂಜಸ್ಗಳು ನಿಜಕ್ಕೂ ಕೂಡ ಇದು ವಿಪರ್ಯಾಸ ಅನ್ಸುತ್ತೆ. ಇವತ್ತು ಸಂದರ್ಭದಲ್ಲೂ ಕೂಡ ಈ ರೀತಿ ಇದ್ದಾರೆ ಅಂತೇಳಿ. ಇನ್ನ ನಾವು ಶಾಸಕರನ್ನ ಸಂಪರ್ಕ ಮಾಡಬೇಕು, ಅವರಿಂದ ಮಾಹಿತಿಯನ್ನ ಪಡೆದುಕೊಳ್ಬೇಕು, ಈ ಜನರಿಗೆ ಏನಾದ್ರು ಸಹಾಯ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ವಿಠಲ್ ಕಟಕದೊಂಡ, ಸೊ ಅವ್ರಿಗೆ ಟ್ರೈ ಮಾಡ್ತಿದ್ದೀವಿ, ಅವ್ರು ಸಿಕ್ತಿದ್ದಾಗೆ ಅವರಿಂದ ಕೂಡ ಮಾಹಿತಿಯನ್ನ ಪಡೆದುಕೊಳ್ತೀವಿ. ಯಾಕೆ ಮಕ್ಕಳಿಗೆ ಈಗ ಶಾಸಕರಾಗಿರ್ತಕ್ಕಂಥ ನಾಗಠಾಣ ಶಾಸಕರಾಗಿರ್ತಕ್ಕಂಥ ವಿಠಲ್ ಕಟಕದೊಂಡ ಅವರು ನಮ್ಮ ಜೊತೆಯಲ್ಲಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಬಹುತೇಕವಾಗಿ ನೀವು ಈ ಸುದ್ದಿ ನೋಡ್ತಿರ್ತೀರಿ ಅನ್ಸುತ್ತೆ. ಈ ಪುಟ್ಟ ಪುಟ್ಟ ಮಕ್ಕಳು ತಮ್ಮ ದೊಡ್ಡ ಭವಿಷ್ಯದ ದೊಡ್ಡ ಕನಸನ್ನ ಕಾಣೋದು ಹೆಂಗ್ ಸಾಧ್ಯ ಆಗುತ್ತೆ ಸರ್?
ನೋಡೀನಿ ಸರ್, ನೋಡೀನಿ ರೀ
ಒಂದು ಶಾಲೆಗೆ ಹೋಗ್ಬೇಕಾದ್ರೆ ಇಷ್ಟು ಕಷ್ಟ ಪಡ್ಬೇಕಾ? ಜೀವವನ್ನ ಒತ್ತೆಯಾಗಿ ಇಟ್ಟು ಹೋಗ್ಬೇಕಾ?
ಸರ್. ನನ್ನ ಗಮನಕ್ಕೆ ಬಂದಿತ್ತಿಲ್ಲ, ಆ ಊರಿನವ್ರು ಯಾರೂ ಹೇಳೇ ಇಲ್ಲ. ಹಲೋ,
ಹಾ, ಹೇಳ್ರಿ ಹೇಳ್ರಿ, ಕೇಳಿರೋದು ಹೇಳ್ರಿ.
ಅದನ್ನು ಕೇಳೇ ಇಲ್ಲ. ನನ್ನ ಗಮನಕ್ಕೆ ಬಂದ ತಕ್ಷಣ ಅದನ್ನು ಈಗ ವ್ಯವಸ್ಥೆ ಮಾಡ್ತೀನಿ ಸರ್.
ಅಲ್ಲ, ನೀವ್ ಏನಾರ ಮಾಡ್ಲೇಬೇಕಾಗತ್ತೆ, ಇಲ್ದಿದ್ರೆ ಈ ಈ ಮಕ್ಕಳ ಪರಿಸ್ಥಿತಿ ನೋಡ್ರಿ. ಆ ಸಣ್ಣ ಸಣ್ಣ ಮಕ್ಕಳು, ಆಕೆ ನಿಮ್ಗ ಗೊತ್ತದ, ಒಂದ್ ಹಳ್ಳ ಬಂದ್ರೆ ಎಷ್ಟದ್ರಾಗ ಬಿರುಸಿರುತ್ತೆ, ಹೆಂಗ ಕೊಚ್ಕೊಂಡು ಹೋಗ್ತಾರೆ ಜನ ಅಂತ ಹೇಳಿ.
ಹೌದು ಹೌದು ಸರ್. ಸರ್ ಗೊತ್ತು ಸರ್. ಹಿಂಗನಾಳಕ್ಕೆ ರೋಡ್ ಸಮೇತ ಇದ್ದಿತ್ತಿಲ್ಲ, ನಾನು ಬಂದ ಮ್ಯಾಗೆ ರೋಡ್ ಮಾಡ್ಸೀನಿ ಸರ್.
ಹಾ
ನನ್ನ ಗಮನಕ್ಕೆ ಅದು ತಂದೇ ಇಲ್ಲ ಅವರು. ನಾನು ಮಾತಾಡಿದೆ ಅಲ್ಲಿ ಕಟಗೇರಿ ಅಂತ ಹೇಳಿ ಲೇಡೀಸ್ ಒಬ್ಬರು ಮಾತಾಡಿದ್ರು ನನಗೆ.
ಹ್ಮ್
ನಾನು ಕೇಳಿದೆ, ಒಮ್ಮೆರೆ ನನಗೆ ಹೇಳಿದ್ರೆ ನೀವು ಒಮ್ಮೆನೂ ಹೇಳಿಲ್ಲ, ಅದನ್ನು ಹಿಂಗೆ ಅದೇ ಸಮಸ್ಯೆ ಅಂತ ಗೊತ್ತಾಗಿಲ್ಲ, ಮಾಡ್ಸೋಣ ಅಂತ ಹೇಳಿ ಈ ಇಂಜಿನಿಯರ್ಗೂ ಕೊಟ್ಟು ಕಳ್ಸೀನಿ ರೀ, ಎಸ್ಟಿಮೇಟ್ ಸಹಿತ ಮಾಡ್ಲಾಕತ್ತಾರೆ.
ಅದು ಭಾಳ ಚಲೋ ಕೆಲಸ. ಈಗ ನೋಡ್ರಿ, ಈಗ ಅವ್ರು ಹೇಳಿದ್ರೆ ಇಲ್ಲ ಗೊತ್ತ, ಮಾಧ್ಯಮವಾಗಿ ನಮ್ಮ ಕರ್ತವ್ಯವನ್ನ ನಾವು ಮಾಡಿದೀವಿ, ನಿಮಗೆ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತೋರಿಸ್ಕೊಟ್ಟಿದ್ದೀವಿ. ಹಿಂಗಾಗಿ ಇನ್ನಾದ್ರೂ ಅಲ್ಲಿ ಜನರಿಗೆ ಸಮಾಧಾನ ಸಿಗುತ್ತನ್ನೋಂಥ ಭರವಸೆ ಅಂತೂ ಅದ ನಮ್ಗೆ.
ಓಕೆ, ಒಳ್ಳೇದು ಮಾಡಿ ಸರ್. ಹಂಡ್ರೆಡ್ ಪರ್ಸೆಂಟೇಜ್ ಸಮಾಧಾನ ಸಿಗುತ್ತೆ ರೀ.
ಯಾಕಂದ್ರೆ ಇತ್ತೀಚೆಗೆ ಒಬ್ಬ ಹುಡುಗ ಅಲ್ಲೇ ಕೊಚ್ಕೊಂಡು ಹೋಗ್ತಾ ಇದ್ದ, ಅವನ್ನ ಅಲ್ಲಿ ಜನ ಎಲ್ಲ ಸೇರಿ ಉಳಿಸಿದ್ದಾರೆ.
ಸರಿ ಸರ್.
ಧನ್ಯವಾದಗಳು ವಿಠಲ್ ಕಟಕದೊಂಡ ಅವರೇ. ನಿಮ್ಮನ್ನ ನಾವು, ನೀವು ಭರವಸೆಯನ್ನ ಕೊಟ್ಟಿದ್ದೀರಿ, ಖಂಡಿತವಾಗಿ ನಾವು ಇದನ್ನ ಫಾಲೋ ಅಪ್ ಮಾಡ್ತಾ ಇರ್ತೀವಿ. ಅಲ್ಲಿಯ ಜನರಿಗೆ ಸಮಾಧಾನ ಸಿಕ್ಕರೆ ಸಾಕು ಅನ್ನೋದು ನಮ್ಮೆಲ್ಲರ ಒಂದು ಆಶಯ ಆಗಿರ್ತಕ್ಕಂಥದ್ದು.